ಸೊ ಶಾರದಾ ಅವರ ತಾಯಿ ರೇಷ್ಮಾ ಹನುಮಂತೇಶ್ ಅವರು ನಮ್ಮ ಜೊತೆಗಿದ್ದಾರೆ. ಮೇಡಮ್, ನೋಡಿದ್ವಿ, ಸಮಾಜಕ್ಕೊಂದು ಕೊಡುಗೆ ಅಂತಾನೆ ಹೇಳ್ಬೋದು ನಿಮ್ಮ ಮಗಳು. ಯಾಕಂದ್ರೆ ಎಷ್ಟೊಂದು ಒಂದೆರಡು ಡೆಮೋಗಳನ್ನ ಮಾಡೋದನ್ನ ನಾವು ಗಮನಿಸಿದ್ವಿ, ಮತ್ತೆ ಫ್ಯಾಮಿಲಿನಲ್ಲಿ ಆಗಿರುವಂತಹ ಇನ್ಸಿಡೆಂಟ್ಗಳನ್ನ ಹೇಳಿದ್ರು ಕೂಡ. ಸೊ ಆಸ್ ಅ ಮದರ್ ನೀವು ಅವ್ರನ್ನ ಚಿಕ್ಕ ವಯಸ್ಸಿನಿಂದ ನೋಡ್ತಾ ಇದ್ರಿ. ಯಾಕೆ ಅನ್ನಿಸ್ತು ನಿಮ್ಗೆ ಮಗಳಿಗೆ ಈ ಒಂದು ಇಂಟ್ಯೂಷನ್ಗೆ ಹಾಕಬೇಕು? ಯಾಕಂದ್ರೆ ಎಷ್ಟೊಂದು ಕೋರ್ಸಸ್ಗಳಿದೆ ಹೊರಗಡೆ ಸಮಾಜದಲ್ಲಿ ಕಲಿಯುವಂಥದ್ದು, ಇದಕ್ಕೆ ಹಾಕಬೇಕು, ಅವಳು ಇದ್ರಲ್ಲೇ ಮುಂದೆ ಬರಬೇಕು ಅನ್ನೋದು ಆಸ್ ಅ ಪೇರೆಂಟ್ ಆಗಿ ನಿಮ್ಗೆ ಹೇಗೆ ಅನ್ನಿಸ್ತು, ಯಾಕೆ ಅನ್ನಿಸ್ತು?
ಖಂಡಿತವಾಗ್ಲೂ ನಾನು ಸ್ಟೂಡೆಂಟ್ ಇದ್ದಾಗ ನಾನು ಸುದರ್ಶನ ಕ್ರಿಯೆ ಕಲ್ತಿದ್ದು 99ರಲ್ಲಿ, ನಾನು ಫಸ್ಟ್ ಇಯರ್ ಡಿಗ್ರಿ ಇದ್ದಾಗ. ಸೊ ಆವಾಗಲಿಂದ ಇವತ್ತಿನವರೆಗೂ ಕಂಟಿನ್ಯೂ ರೆಗ್ಯುಲರಾಗಿ ಮಾಡ್ತಿದ್ವಿ. ನಮ್ಮ ಮನೆಯವರು ಕೂಡ ಅಷ್ಟೇ.
ಓಕೆ.
ಸೊ ನಮಗೆ ಆಲ್ರೆಡಿ ಸುದರ್ಶನ ಕ್ರಿಯೆ ಅದೆಲ್ಲ ನಮಗೆ ಅದ್ರದ್ದು ವ್ಯಾಲ್ಯೂಸ್ ಗೊತ್ತಿರೋದ್ರಿಂದ, ಆಮೇಲೆ ಆ್ಯಸ್ ಎ ಪೇರೆಂಟ್ ಆಗಿ ನಾನು ಇನ್ನೊಂದು ಮಾತು ಏನು ಹೇಳಬೇಕು ಅಂತಂದರೆ, ಪ್ರೆಗ್ನೆನ್ಸಿನಲ್ಲಿ ಈವನ್ ನಾನು ಡೆಲಿವರಿಗೆ ಹೋಗಬೇಕಾದ್ರೂ ಕೂಡ ಅವತ್ತಿನ ದಿನಾನೂ ಕೂಡ ನಾನು ಸುದರ್ಶನ ಕ್ರಿಯೆ ಮಾಡ್ಕೊಂಡು ಹೋಗಿದ್ದೀನಿ.
ಓಕೆ.
ಅದು ಒಂದು ಮೇಜರು. ಆಮೇಲೆ ಹುಟ್ಟಿ ನಂತರ 6 ಮಂತ್ ಆದಮೇಲೆ ತಕ್ಷಣ ಮತ್ತೆ ನಾನು ಸುದರ್ಶನ ಕ್ರಿಯೆ ಸ್ಟಾರ್ಟ್ ಮಾಡಿದ್ದೀನಿ. ಸೊ ಹಾಗಾಗಿ ಅವಳಿಗೆ ನಾವೇನು ಗರ್ಭ ಸಂಸ್ಕಾರ ಅಂತ ನಾವೇನು ಹೇಳ್ತೀವಲ್ಲ, ಆಲ್ರೆಡಿ ಅವಳಿಗೆ ಗರ್ಭದಿಂದನೇ ಅದು ಸ್ಟಾರ್ಟ್ ಆಗಿದೆ, ಶುರು ಆಗಿದೆ.
ಹ್ಮ್ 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 ಶುರುವಾಗಿದೆ. ಹ್ಮ್
ಸೊ ಮನೆಯಲ್ಲಿ ಇಬ್ಬರು ಸುದರ್ಶನ ಕ್ರಿಯೆ ಮಾಡೋದು, ಮೆಡಿಟೇಷನ್ ಮಾಡೋದು, ಸೊ ಅದೆಲ್ಲ ಚಿಕ್ಕ ಒಳಗಡೆಯಿಂದನೇ ನೋಡ್ತಾ ಬಂದಿರೋದು.
ಹ್ಮ್
ಅದಾದಮೇಲೆ ಅವಳಿಗೆ 4.5 ವರ್ಷ ಇದ್ದಾಗ ಅವಳು ಎಲ್ರ ಜೊತೆ ಇಲ್ಲ ನಾನು ಕೋರ್ಸ್ ಇದು ಮಾಡಲೇಬೇಕು ಅಂತ ಹಠ ಮಾಡಿಕೊಂಡು ಹೋಗಿ, ಆವಾಗ ಆರ್ಟ್ ಎಕ್ಸೆಲ್ ಅಂತ ನಾವೇನು ಹೇಳ್ತಿದ್ವಿ ಮಕ್ಕಳದ್ದು ಕೋರ್ಸು, ಅದು ಹೋಗಿ ಅಭ್ಯಾಸ ಮಾಡಿದ್ಲು ಅವಳು.
ಓಕೆ. ಹ್ಮ್
ಅದ್ರ ನಂತರ ಅವಳಾಗ ಅವಳೇನೆ ಪ್ರತಿದಿನ ಕ್ರಿಯಾ ಮಾಡೋದು, ಸೂರ್ಯ ನಮಸ್ಕಾರ ಮಾಡೋದು ಅದೆಲ್ಲ ಮಾಡ್ತಾ ಇದ್ಲು ಅವಳು, ಅವಳಿಗೆ ಅವಳೇನೆ.
ಅಭ್ಯಾಸಗಳನ್ನ ಮಾಡ್ತು. ಹ್ಮ್ ಹ್ಮ್
ಆಮೇಲೆ ಅವ್ರ ತಂದೆ ಸಂಧ್ಯಾ ವಂದನೆ ಕೂತ್ಕೋಬೇಕಾದ್ರೆ ಇಲ್ಲ ನನಗೂ ದಾರ ಹಾಕ್ಸು, ನಾನು ಇದನ್ನು ಮಾಡಬೇಕು ಅಂತ ಹಠ ಮಾಡೋಳು.
ಹ್ಮ್
ಆಮೇಲೆ 7 ಇಯರ್ಸ್ ಆದಮೇಲೆ ಸಂಧ್ಯಾ ವಂದನೆ ಅದು ಅಭ್ಯಾಸ ಮಾಡಿಕೊಂಡ್ಳು. ಗುರುಗಳು ನಮ್ಮ ಆರ್ಟ್ ಆಫ್ ಲಿವಿಂಗಲ್ಲಿ ಹೆಣ್ಮಕ್ಳು ಗಂಡ್ಮಕ್ಳು ಅವ್ರು ಯಾವುದೇ ಜಾತಿಯವರಿದ್ರು ಕೂಡ ಸಂಧ್ಯಾ ವಂದನೆ ಎಲ್ಲರೂ ಇದು ಮಾಡ್ತಾರೆ. ಸೊ ಅವತ್ತಿಂದ ಇವತ್ತಿನವರೆಗೂ ಕೂಡ ಅವಳು ಮಾಡ್ತಾನೆ ಇದ್ದಾಳೆ ಗಾಯತ್ರಿ ಮಂತ್ರ ಸಂಧ್ಯಾ ವಂದನೆ.
ಹ್ಮ್ ಹ್ಮ್
ಸೊ ಹೀಗೆ ಅವಳ್ದು ಹಾಗೆ ಬೆಳೀತಾ ಬಂತು. ಸೊ ಒಂದಿನ ಆಶ್ರಮದಲ್ಲಿ ಬರ್ಬೇಕಾದ್ರೆ ಒಂದು ಬೋರ್ಡ್ ನೋಡಿದ್ವಿ, ಇದು intuition ಇದು ಅಂತ.
ಓಕೆ.
ನಾನೇನು ಹೇಳಲಿಲ್ಲ ಅವಳಿಗ. ಅವಳು ನೋಡಿದ ತಕ್ಷಣ ಅಮ್ಮ ನನಗಿದು ಮಾಡಲೇಬೇಕು ಅಂತ.
ಹ್ಮ್ ಹ್ಮ್ ಅವಳಿಗೆ ಗೊತ್ತಿತ್ತಾ ಅದು intuition ಅಂದ್ರೆ ಏನು ಅಂತ ಆ ವಯಸ್ಸಲ್ಲಿ?
ಏನೂ ಇಲ್ಲ, ಎಂಥದೂ ಇಲ್ಲ. ಅವಳಿಗೆ ಅವಾಗ 6 ವರ್ಷ ಇನ್ನು, ಎಂಥದೂ ಇರಲಿಲ್ಲ.
ಹ್ಮ್ ಹ್ಮ್
ಅದು ನಾನೂ ಕೇಳಿರಲಿಲ್ಲ.
ಹ್ಮ್
ಅಂದರೆ ಇದು ಆಲ್ರೆಡಿ 10 ವರ್ಷದಿಂದ ಮುಂಚೆನೇ ಇದೆ, ಬಟ್ ನಾನು ಏನು ಅದ್ರ ಬಗ್ಗೆ ನಂಗೆ ಅಷ್ಟು ಗೊತ್ತಿರಲಿಲ್ಲ, ಏನೂ ಕೇಳಿರಲಿಲ್ಲ.
ಓಕೆ.
ಜಸ್ಟ್ ಬೋರ್ಡ್ ನೋಡಿದ್ಲು, ಇಲ್ಲ ನನಗೂ ಏನೂ ಗೊತ್ತಿಲ್ಲ. ಅದು ನೋಡಿ ಅಮ್ಮ ನನಗಿದು ಕೋರ್ಸ್ ಮಾಡಲೇಬೇಕು ಅಂತ.
ಹ್ಮ್
ಸೊ ಸಮ್ಹೌ ಇದೆಲ್ಲ ಮ್ಯಾನೇಜ್ ಮಾಡಿಕೊಂಡು ಹೋಗಿ ಕೋರ್ಸಿಗೆಲ್ಲ ರಿಜಿಸ್ಟರ್ ಮಾಡಿಕೊಂಡು ಕೋರ್ಸಿಗೆ ಹೋಗಿ ಕಳಿಸಿದ್ವಿ. ನಾನು ಆ ಟೈಮಲ್ಲಿ ಆವಾಗಲೇ ಇದ್ದೆ. ಸೊ ನಮಗೆಲ್ಲ ಒಂಥರ ವಿಚಿತ್ರ. ನಾವೇನು ಬರೀ ಕತೆಗಳಲ್ಲಿ ಪುರಾಣದಲ್ಲಿ ಕೇಳಿದ್ವಿ, ಹಿಂಗೆ ಮಾಡ್ತಾರೆ ಹಾಗೆ ಮಾಡ್ತಾರೆ ಅಂತ.
ನಿಜ. ಹ್ಮ್.
ಬಟ್ ನಾವೇ ಸ್ವತಃ ನೋಡ್ಬೇಕಂತಂದ್ರೆ ಅದು ಫಸ್ಟ್ ಡೇ ಫಸ್ಟ್ ಕೋರ್ಸಲ್ಲೇ ಅದು ಒಂದು ಪ್ರೋಸೆಸ್ ಎಲ್ಲ, ಮೆಡಿಟೇಷನ್ ಪ್ರೋಸೆಸ್ ಎಲ್ಲ ಮಾಡಿಸ್ಬಿಟ್ಟು ಅವಳ ಟೀಚರ್ ಮಾಲಕ್ಕ ಅಂತ, ಮಾಲಾದೀದಿ ಅವರು, ಮಾಲಾ ಸುಂದರೇಶನ್.
ಓಕೆ. ಹ್ಮ್.
ಸೊ ಅವರು ಹೀಗೆ ಒಂದಷ್ಟು 10-12 ತಿರುಗಿಸ್ಬಿಟ್ಟು ಅವಳಿಗೆ ಕಣ್ಣಿಗೆ ಬಟ್ಟೆ ಕಟ್ಬಿಟ್ಟು ಹೋಗು ಸ್ಟೇಜಿಗೆ ಹೋಗ್ಬಿಟ್ಟು ಗುರುಗಳ ಫೋಟೋ ನೋಡು ಅಂತ ಹೇಳಿದರು.
ಓಕೆ.
ನಮಗೊಂದು 3-4 ರೌಂಡು ತಿರುಗಿ ಕಣ್ಬಿಟ್ರೇನೆ ನಮಗೆ ಇನ್ನೂ ತಲೆ ಸುತ್ತುತ್ತಾ ಇರುತ್ತೆ.
ತಲೆ ಸುತ್ತತ್ತೆ. ಹೌದು.
6 ವರ್ಷದ ಮಗು 10-12 ರೌಂಡ್ಸ್ ಹೊಡ್ಸಿದ್ಮೇಲೆ ನೇರ ಸ್ಟೇಜಿಗೆ, 8 ಸ್ಟೆಪ್ ಇತ್ತು ಸ್ಟೇಜು. ಆ 8 ಸ್ಟೆಪ್ ಸ್ಟೇಜಿಗೆ ಮೇಲೆ ಹತ್ತಿ ಗುರುಗಳ ಫೋಟೋ ಹೋಗಿ ನಮಸ್ಕಾರ ಮಾಡ್ಕೊಂಡು ಮತ್ತೆ ವಾಪಸ್ ತನ್ನ ಜಾಗದಲ್ಲಿ ಬಂದು ಕೂತ್ಕೊಳ್ಳು.
ಓಕೆ.
ನಾನು ಈಗಲೂ ಕೂಡ ನೆನೆಸ್ಕೊಂಡ್ರೆ ನನಗಿನ್ನೂ ರೋಮಗಳಲ್ಲಿ ಈಗ ಆಗುತ್ತೆ, ಅಯ್ಯೋ ನಿಜವಾಗ್ಲೂ ಹೀಗೆ ಆಗ್ತಾ ಇದೆಯಾ ಅಂತ.
ಹ್ಮ್. ಹೇಳಿದ್ಲು ಶಾರದಾ ಅವಾಗ್ಲೇ. ಅಂದ್ರೆ ನೀವ್ ಅದನ್ನ ಕಣ್ಣಾರೆ ನೋಡಿರುವಂತವ್ರು, ಮತ್ತೆ ಮೊದಲ ಎಕ್ಸ್ಪಿರಿಮೆಂಟ್ ಅದು ಮಗುದು.
ಹೌದು ಹೌದು ಹೌದು.
ಹ್ಮ್.
ಸೊ ಅದಾದಮೇಲೆ ಅವರು ಟೀಚರ್ ಹೇಳ್ದಾಗೆ ಪ್ರತಿದಿನ ಪ್ರಾಕ್ಟೀಸ್ ಮಾಡ್ಕೊಳ್ತಾ ಮಾಡ್ಕೊಳ್ತಾ ಹಾಗೇ ಇವಾಗ ಅವಳಿಗೆ 16 ವರ್ಷ, 6 ವರ್ಷದಿಂದ ಸ್ಟಾರ್ಟ್ ಮಾಡಿದ್ದು.
ಹ್ಮ್.
ಸೊ ಪ್ರತಿದಿನ ಮನೆಯಲ್ಲಿ, ಯಾಕಂದರೆ ಆ್ಯಸ್ ಎ ಪೇರೆಂಟಾಗಿ ನಾನು ಯಾಕೆ ಇದನ್ನು ಹೇಳ್ತಿದ್ದೀನಿ ಅಂತಂದರೆ, ನಾವೇನು ಅಂದ್ಕೊಳ್ತೀವಿ, ಮಕ್ಕಳಿಗೆ ಒಂದು ಧ್ಯಾನ ಕಲಿಸ್ತೀವಿ, ಒಂದು ಯೋಗ ಕಲಿಸ್ತೀವಿ, ಅಥವಾ ಇನ್ನೊಂದು ಕ್ರಿಯಾ ಕಲಿಸ್ತೀವಿ, ಇಂಟ್ಯೂಷನು ನಾವು ಕಲಿಸ್ಬಿಟ್ವಿ, ಓಕೆ ಮುಗ್ದೋಯ್ತು ನಮ್ಮ ಕೆಲಸ.
ಹ್ಮ್.
ಖಂಡಿತವಾಗ್ಲೂ ಅಲ್ಲ.
ಹ್ಮ್.
ನಾವು ಕಲಿಸೋದು ಎಷ್ಟು ಮುಖ್ಯ ಇದೆಯೋ ಅದಕ್ಕಿಂತ ಇನ್ನಷ್ಟು ಮುಖ್ಯ ಏನು ಅಂತಂದರೆ ಪ್ರತಿದಿನ ಮಕ್ಕಳು ಪ್ರಾಕ್ಟೀಸ್ ಮಾಡಲೇಬೇಕು, ಅವಾಗಲೇ ಅದು.
ಹಾ.
ಸೊ ನಮ್ಮನೇನ ಅದೊಂದು ರೊಟೀನ್ ನಮಗೆ, ಎಲ್ಲರೂ ಕುತ್ಕೊಂಡು ಮಾಡೋದು, ಅವಳಿಗೂ ಮಾಡೋದು.
ಓಕೆ. ಹಾ.
ಆಮೇಲೆ ಪ್ರತಿದಿನ ಅಕಸ್ಮಾತ್ ಕೆಲವೊಂದು ಸಮಯದಲ್ಲಿ ಅವ್ರಿಗೂ ಏನೋ ಬೆಳಿಗ್ಗೆ ಆಗಲಿಲ್ಲ, ರಾತ್ರಿ ಮಲ್ಕೊಳ್ಳೋದ್ಕಿಂತ ಮುಂಚೆ ಕೂಡ ಅದು ಹಾಕಿ ಮುಗಿಸಿದ ಮೇಲೇ ಅವತ್ತಿನ ದಿನ ಮುಕ್ತಾಯ.
ಮುಂಚಾದ್ರೂ ಮಾಡ್ಸೋದು. ಏನ್ ಓದ್ತಾ ಇರೋದು ಶಾರದಾ? 11th standard. So ಹೇಗೆ ಟೈಮ್ ಮಾಡ್ಕೊಳ್ತಾಳೆ ಅವಳು? ಈಗ ಎಲ್ಲಿ ಸ್ವಲ್ಪ ಹೈ ಸ್ಟಡೀಸ್ ಎಲ್ಲ ಅಂದ ತಕ್ಷಣ ಆಬ್ವಿಯಸ್ಲಿ ತುಂಬಾ ಟೈಮ್ ಬೇಕಾಗುತ್ತೆ. ಅಂತ ಟೈಮಲ್ಲಿ ಈ ಒಂದು ಪ್ರೋಗ್ರಾಮ್ ಮಾಡೋದಾಗಿರ್ಬೋದು, ಅದನ್ನೆಲ್ಲ ಹೇಗೆ ಟೈಮ್ ಮಾಡ್ಕೊಳ್ತಾರೆ?
ಅದ್ರ ಜೊತೆಗೆ ಫಾರ್ ಎಕ್ಸಾಂಪಲ್ ಹೇಳಬೇಕು ಅಂತಂದರೆ, ಈಗ ನಾರ್ಮಲ್ ಮಕ್ಕಳೇನಿದೆ ಒಂದು ಚಾಪ್ಟರ್ ಅಥವಾ ಒಂದು ಸಮ್ ಮುಗಿಸ್ಲಿಕ್ಕೆ ಅವರೊಂದು 2 ಅವರ್ ತೊಗೊಳ್ತಾರೆ ಅಂತ ಇಟ್ಕೊಳ್ಳಿ.
ಓಕೆ. ಹಾ.
ಆದರೆ ಈ ಮಕ್ಕಳು ಪ್ರತಿದಿನ ಯಾರೇ ಮಗು ಆಗಲಿ, ಯಾರೇ ಮಗು ಆದಮೇಲೆ ಕಲ್ತಾದ್ಮೇಲೆ ಅವ್ರು ಏನು ಪ್ರತಿದಿನ ಪ್ರಾಕ್ಟೀಸ್ ಮಾಡ್ಕೊಂಬಂದರೆ ಆ 2 ಅವರ್ ಏನು ಅವರು ಎಫರ್ಟ್ ಹಾಕ್ತಾರಲ್ಲ ಅದನ್ನು 30 to 40 ಮಿನಿಟ್ಸಲ್ಲಿ ಮುಗಿಸ್ತಾರೆ.
ಓಕೆ.
ಅವಾಗೇನಾಗುತ್ತೆ, ಅವ್ರಿಗೆ 1.5 ಗಂಟೆ ಉಳೀತಾ.
ಸಿಗತ್ತೆ. ಹ್ಮ್.
ಸೊ ಆ 1.5 ಗಂಟೆನಲ್ಲಿ ಇದೆಲ್ಲ ಬೇರೆದೆಲ್ಲ ಮಾಡ್ಕೋಬೋದಾ?
ಹ್ಮ್ ಹ್ಮ್ ಹ್ಮ್.
ಸೊ ಅದು ಟೈಮ್ ಮ್ಯಾನೇಜ್ಮೆಂಟ್ ಅಂತಾನೆ ಅವ್ರಿಗೆ ಬಂದ್ಬಿಡುತ್ತೆ. ಅದು ಎಕ್ಸ್ಟ್ರಾ ಎಫರ್ಟ್ ಹಾಕಿ ಏನೋ ಮಾಡಬೇಕು ಅಂತೇನಿಲ್ಲ, ಪ್ರತಿದಿನ ಪ್ರಾಕ್ಟೀಸ್ ಮಾಡ್ತಾ ಮಾಡ್ತಾ ಬಂದ ಹಾಗೆ ಅವರ ಸ್ವಭಾವದಲ್ಲೇ ಬಂದ್ಬಿಡುತ್ತೆ.
ಹ್ಮ್ ಹ್ಮ್. ಹ್ಮ್. ಹ್ಮ್.
ಯಾಕಂದರೆ ಈ ಮಕ್ಕಳು ಇವಳೊಬ್ಬಳೇ ಅಂತಲ್ಲ, ಯಾರ್ಯಾರು ಡೈಲಿ ಪ್ರಾಕ್ಟೀಸ್ ಮಾಡ್ತಿದ್ದಾರಲ್ಲ ಅವರು ಬರೀ ಸ್ಟಡೀಸಲ್ಲೇ, ಅದ್ರ ಜೊತೆಗೆ ಬೇರೆ ಸಂಗೀತ, ಡಾನ್ಸು, ಸ್ಪೋರ್ಟ್ಸು, NCC ಕ್ಯಾಂಪ್ಗಳು, ಈ ರೀತಿ ಅವ್ರ ರೆಗ್ಯುಲರ್ ರೊಟೀನ್ಗಳು ಇದ್ದೇನೇ ಇರುತ್ತೆ ಅವ್ರಿಗೆ.
ಹ್ಮ್. ಹ್ಮ್.
ಈ ಮಕ್ಕಳೆಲ್ಲ ಈಗ ಈವನ್ ಆ್ಯನ್ಯುವಲ್, ಇವಾಗ ಅವಳು 11th, last year 10th ಇದ್ದಾಗ ಪ್ರೀ ಬೋರ್ಡ್ ಮುಂಚೆನೇ NCC 10 ದಿವಸ ಕ್ಯಾಂಪ್ಸ್ ಮುಗಿಸ್ಕೊಂಡು ಬಂದರು.
ಹ್ಮ್ ಹ್ಮ್ ಹ್ಮ್. ಹ್ಮ್
ಆಮೇಲೆ ಎಕ್ಸಾಮ್ ಶುರು ಆಯಿತು. ಆ್ಯನ್ಯುವಲ್ ಪೇಪರ್, ಒಂದು ಇಂಗ್ಲೀಷ್ ಪೇಪರು ಬೆಳಿಗ್ಗೆ 12:30ಗೆ ಇಂಗ್ಲೀಷ್ ಪೇಪರ್ ಮುಗಿಸ್ಕೊಂಡು ಬಂದರು. ಆಮೇಲೆ immediate world cultural women's conference ನಡೀತಾ ಇತ್ತು.
ಹ್ಮ್
ಸೊ ಬಂದು ಡೆಮೋ ಮಾಡಿದರು. ಮತ್ತೆ ನೆಕ್ಸ್ಟ್ ಡೇಗೆ ಎಕ್ಸಾಮಿಗೆ ಓದ್ಕೊಂಡ್ರು, ಮತ್ತೆ ನೆಕ್ಸ್ಟ್ ಡೇ ಎಕ್ಸಾಮಿಗೆ ಹೋದರು. ಇದು ಅವ್ರಿಗೆ ಓಕೆ, ನಂದು ಇವತ್ತು ಎಕ್ಸಾಮ್ ಇದೆ, ನಾನು ಸ್ಟ್ರೆಸ್ ಅಂದರೆ ನಾವೇನು ನೋಡ್ತೀವಲ್ಲ ಮಕ್ಕಳಿಗೆ, 3ನೇ ಕ್ಲಾಸ್ ಮಗುಗೂ ಕೂಡ ಓ ನಾನು ನಾಳೆ ಈ ಪೇಪರು, ನಾನು ನಾಳೆ ಆ ಪೇಪರ್ ಅಂತ ತಲೆಯಲ್ಲಿರುತ್ತೆ.
ಹ್ಮ್ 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 ಹ್ಮ್
ಆದರೆ ಈ ಮಕ್ಕಳಿಗೆ ಇವರು ಡೈಲಿ ಪ್ರಾಕ್ಟೀಸ್ ಮಾಡ್ತಾ ಇರೋದ್ರಿಂದ ಅವರಿಗೆ ಆ ಸ್ಟ್ರೆಸ್ ಇರೋದಿಲ್ಲ.
ಹ್ಮ್ ಹ್ಮ್
ಈಗ ನಾರ್ಮಲ್ ಒಂದು ಆಟನೂ ಅದೇ ರೀತಿ ಆಡ್ತಾರೆ, ಒಂದು ಎಕ್ಸಾಮ್ಗೂ ಕೂಡ ಅದೇ ರೀತಿ ಬರೀತಾರೆ. ಅದು ಮೇಯ್ನ್ ಇರೋದು.
ಓಕೆ. ಶೋ.
ಆಮೇಲೆ ಇನ್ನೊಂದು ಮುಖ್ಯವಾಗಿ ಆಸ್ ಎ ಪೇರೆಂಟ್ ನಾನು ಹೇಳಬೇಕು ಅಂತಂದರೆ, ನಾನು ಅವಳು 6 ವರ್ಷ ಇದ್ದಾಗ ಮಾಡಿದ್ದು ಅದೇ ಫಸ್ಟು, ಅದೇ ಲಾಸ್ಟು. ಅವಳಿಗೆ ನೀನು ಕುತ್ಕೋ ಓದ್ಕೋ ಅಂತ ನಾನು ಹೇಳಿದ್ದು. ಅವತ್ತಿಂದ ಇವತ್ತಿನವರೆಗೂ ಯಾವತ್ತೂ ಕೂಡ ಅವಳಿಗೆ ನೀನು ಕುತ್ಕೊಂಡು ಹೋಮ್ವರ್ಕ್ ಮಾಡು ಅದಿತ್ತು ಮುಂಚೆ, ಬಟ್ ಅದಾದಮೇಲೆ ಇಲ್ಲ, ಖಂಡಿತ ಆಗಲಿಲ್ಲ.
ಹ್ಮ್. ಅವಳ್ದೇನಿರುತ್ತೋ ಅವಳ ಕೆಲ್ಸಗಳನ್ನ ಅವಳು ಮಾಡ್ಕೋತಾಳೆ ರುಟೀನ್ ಆಗಿ.
ಅವಳ ರೊಟೀನ್ ಎಲ್ಲ ಮಾಡ್ಕೊತಾಳೆ. ಇದು ಸಾಧನೆನೂ ಪ್ರತಿದಿನ ಅಭ್ಯಾಸ ಮಾಡ್ತಾರೆ, ಜೊತೆಗೆ ಎಕ್ಸಾಮ್ಸು, ಆಮೇಲೆ ಕೆಲವೊಂದು ಡೆಮೋಸ್ಗಳೆಲ್ಲ ಮಕ್ಕಳೆಲ್ಲ ಆಚೆ ಹೋಗ್ತಾರೆ.
ಹ್ಮ್ ಹ್ಮ್
ಅವಾಗ ಅವರಿಗೆ ಸ್ಕೂಲು ಸುಮಾರು ಎಲ್ಲ ಗ್ಯಾಪ್ ಆಗೋಗುತ್ತೆ.
ಹ್ಮ್
ಬಟ್ ಬಂದ ಮೇಲೆ ವಿತಿನ್ ಈ ಶಾರ್ಟ್ ಪೀರಿಯಡಲ್ಲಿ ಏನು ಅದು ಅದನ್ನೆಲ್ಲ ಮುಗಿಸ್ಕೊಳ್ತಾರೆ.
ಹ್ಮ್.
ಸರಿ, ಮಕ್ಕಳು ಈಗ ಅವಳಿಗೆ, she is now a teenager.
Exactly, I wanted to ask that question.
ಅದು
ಯಾಕಂದ್ರೆ ಮೈಂಡ್ ಡಿಸ್ಟ್ರಾಕ್ಷನ್ ಅನ್ನೋದು ತುಂಬಾ ಆಗುವಂತ ಸಮಯ ಇವಾಗ ಶಾರದಾಗಿರುವಂಥದ್ದು. ಎಲ್ಲವನ್ನೂ ಕೂಡಿ ಒಟ್ಟು ಕೂಡಿಸಿ ಅದನ್ನ ಹೇಗೆ ಆಸ್ ಅ ತಾಯಿಯಾಗಿ ನೀವು ಕೂಡ ಬ್ಯಾಲೆನ್ಸ್ ಮಾಡುವಂಥದ್ದು ಸಾಕಷ್ಟು ಕೆಲಸ ಇರುತ್ತೆ. ಹೇಗೆ ಮಾಡ್ತೀರಾ ಇದನ್ನೆಲ್ಲ ಅಂತ ಹೇಳಿ?
ಒಂದೇ ಒಂದು ನಾನು ಕೆಲಸ ಮಾಡೋದೇನು ಅಂತಂದರೆ, ಅವಳಿಗೆ ನೀನು ಇವತ್ತು ಸುದರ್ಶನ ಕ್ರಿಯೆ ಆಯಿತಾ, ಆಮೇಲೆ ಇದ್ರ ಜೊತೆಗೆ ಇನ್ನೊಂದು ಅಂದರೆ ದೊಡ್ಡವರಿಗೆ ಹಾಗೆ ಗುರುಗಳು ಸಹಜ ಸಮಾಧಿ ಅಂತ ಏನು ಹೇಳಿದಾರಲ್ಲ, ಮಕ್ಕಳಿಗೂ ಕೂಡ ಅದೇ ರೀತಿ ಕೊಟ್ಟಿದ್ದಾರೆ.
ಹಾ.
ನನ್ನ ತಾಯಿ ಕೆಲಸ ಏನು ಅಂತಂದರೆ, ಪ್ರತಿದಿನ ಇವತ್ತು ಸುದರ್ಶನ ಕ್ರಿಯೆ ಮಾಡ್ದ್ಯಾ, ಮೆಡಿಟೇಷನ್ ಮಾಡ್ದ್ಯಾ, ಸಂಧ್ಯಾ ವಂದನೆ ಮಾಡ್ದ್ಯಾ, ಅದನ್ನು ಕನ್ಫರ್ಮ್ ಮಾಡ್ಕೊಳ್ಳೋದು ಅಷ್ಟೆ.
ಓಕೆ. ಯಾವುದು ಮಿಸ್ ಆಗದೆ ಇರೋಂಗ್ ನೋಡ್ಕೊಳ್ಳೋದು.
ಆಮೇಲೆ ಯಾವುದು ಮಿಸ್ ಆಗದೆ ಇರೋ ರೀತಿ. ಅದೇನಿದೆ ಈ ಟೀನೇಜಲ್ಲಿ ಅಂದರೆ, ಸರಿಯಪ್ಪ ನಮ್ಮ ಮಕ್ಕಳು ಇದೆಲ್ಲ ಮಾಡ್ತಾ ಇದ್ದಾರೆ, ಎಲ್ಲ ನಮ್ಮದು ಲೈಫ್ ಆರಾಮಾಗಿದೆ, ಖಂಡಿತವಾಗ್ಲೂ ಇಲ್ಲ.
ಹ್ಮ್ ಹ್ಮ್.
ನಾವು ಕೂಡ ಪ್ರತಿದಿನ ಎಲ್ಲ ಮನೆಯಲ್ಲಿ ತಾಯಿ ರೀತಿ ಸ್ವಲ್ಪ ಆ ಟೀನೇಜಲ್ಲಿ ಇರುತ್ತಲ್ಲ ಎಲ್ಲ, ನಾವು ಹೌದು ಅಂತೀವಿ, ಅವ್ರಿಲ್ಲ ಅಂತ ಹೇಳ್ತಾರೆ, ಅವ್ರು ಹೌದು ಅಂತ ಹೇಳ್ತೀವಿ, ನಾವಿಲ್ಲ ಅಂತ ಹೇಳ್ತೀವಿ, ಇದು ಕೂಡ ನಡೆಯುತ್ತೆ.
ಹೌದು. ಹ್ಮ್
ಆದರೆ ಒಂದು ವ್ಯತ್ಯಾಸ ಏನು ಅಂತಂದರೆ, ಇದು ಅವ್ರು ಪ್ರತಿದಿನ ಅಭ್ಯಾಸ ಮಾಡ್ತಿರೋದ್ರಿಂದ ಈಗ ಸಪೋಸ್ ಆ ಒಳಗೆ ಒಂದು ಅವ್ರ ಸಹಜ ಸ್ವಭಾವದಲ್ಲೇ ಬಂದ್ಬಿಡುತ್ತೆ.
ಹ್ಮ್
ನೆಕ್ಸ್ಟು ಆ ಒಂದು ಎಕ್ಸಾಂಪಲ್ ಅವಳ ಬಾಯಿಂದನೇ ನೀವು ಕೇಳ್ಬೋದು ಹೇಗೆ ಅಂತ.
ಹ್ಮ್
ಆಮೇಲೆ ಇನ್ನೊಂದು ಎರಡನೇದೇನು ಅಂತಂದರೆ, ನಾವು ನಿರ್ಲಿಪ್ತರಾಗಿರ್ತೀವಿ. ಯಾಕಂದರೆ ನಮಗೆ ನಾವು ಕೂಡ ಅಭ್ಯಾಸ ಮಾಡ್ತಿರೋದ್ರಿಂದ ನಮಗೂ ಕೂಡ ಗೊತ್ತಿದೆ.
ಹ್ಮ್.
ಆಮೇಲೆ ಮಕ್ಕಳಿಗೆ ನಾವು ಈಗ ಫಾರ್ ಎಕ್ಸಾಂಪಲ್ ನಾರ್ಮಲ್ ಆಗಿರೋ ಮಕ್ಕಳಿಗೆ ಏನು ಅಂತಂದರೆ, ಏನಾದರೂ ನೀವು ಕೊಡಿಸ್ಲಿಲ್ಲ ಏನು ಅಂತಂದರೆ ಏನು ಹಠ ಮಾಡೋದು, ಆಮೇಲೆ ಇನ್ನೊಂದೇನೋ ಕಿರ್ಚಾಡೋದು, ಈ ರೀತಿ ಸ್ಟ್ರೆಸ್ ಖಂಡಿತ.
ಹಠ ಮಾಡೋವಂಥದ್ದು. ಹೌದು. ಹ್ಮ್. ಬಿಹೇವಿಯರಲ್ ಚೇಂಜಸ್ ಆಗತ್ತೆ, ನಿಜ.
ಬಟ್ ಇದರಲ್ಲಿ ಈ ಮಕ್ಕಳಲ್ಲಿ ನಾವು ತಾಯಂದರು, ಪೇರೆಂಟ್ಸ್ ನಾವು ಅದನ್ನು ನೋಡಿಲ್ಲ.
ಹ್ಮ್.
ಇಲ್ಲಮ್ಮ ಇದು ಸರಿ ಇಲ್ಲ, ಇದು ಹೀಗಿರಬೇಕು, ಹಾಂ ಹೌದು, ಒಂದೇ ಮಾತು ಅಲ್ಲೇ ಮುಗೀತು.
ಹ್ಮ್. ಹ್ಮ್.
ಸೊ ಮನೆಯಲ್ಲಿ ಕ್ಲಾಶ್ಗಳಿಲ್ಲ, ನಡೀತಿಲ್ಲ ಅಂತಲ್ಲ, ಆದರೆ ಬೇಗ ಕನ್ವಿನ್ಸ್ ಆಗ್ತಾರೆ.
ಹ್ಮ್ ಹ್ಮ್ ಹ್ಮ್.
ಯಾಕಂದರೆ ಅವ್ರು ಪ್ರತಿದಿನ ಅಭ್ಯಾಸ ಮಾಡ್ತಿರೋದ್ರಿಂದ ಒಂದು, ಇನ್ನೊಂದು as a parent, as a ತಾಯಿ ನಾನೂ ಕೂಡ ಪ್ರತಿದಿನ ಮನೆಯಲ್ಲಿ ಸುದರ್ಶನ ಕ್ರಿಯಾ ಧ್ಯಾನ ಎಲ್ಲ ಮಾಡ್ತಿರೋದ್ರಿಂದ ನನ್ನ ಮೈಂಡ್ ಸ್ಟ್ರೆಸ್ ಇರೋದಿಲ್ಲ.
ಹ್ಮ್.
ಸೊ ನಾನು ಅವಳಿಗೆ ಸಮಾಧಾನವ ಮನಸ್ಸಿಂದ ಅವಳಿಗೆ ನಾನು ಹೇಳಬಲ್ಲೆ.
ನಿಜ ನಿಜ.
ಸೊ ನನ್ನ ಸ್ಟ್ರೆಸ್ ಇಲ್ಲದೆ ಇರೋದ್ರಿಂದ, ನನ್ನ ಕನ್ಫ್ಯೂಷನ್ ಇಲ್ದಲೇ ಕನ್ವಿಕ್ಷನಿಂದ ನಾನೇನು ಅವಳಿಗೆ ಹೇಳ್ತೀನೋ ಅವಳು ಆ ಮನ್ಸಿಗೆ ತಾಗುತ್ತೆ.
ಹ್ಮ್. ಹ್ಮ್. ಹೌದು.
ಅದ್ರ ಬದಲಾಗಿ ನಾವೇನು ಮಾಡ್ತೀವಿ, ಮೊದಲೇ ನಾವು ತಂದೆ ತಾಯಿ ನಮ್ಮ ಹೊರಗಡೆ ಸ್ಟ್ರೆಸ್ ಎಲ್ಲ ನಮ್ಮ ತಲೆಯಲ್ಲಿರುತ್ತೆ, ಅದಕ್ಕೆ ತಕ್ಕಂಗೆ ಮಕ್ಕಳ ಮೇಲೆ ರೇಗ್ತೀವಿ.
ಹ್ಮ್. ಹೌದು.
ಸೊ ನಾವು ಸ್ಟ್ರೆಸ್ಸಲ್ಲಿ ಇರ್ತೀವಿ, ಮಕ್ಕಳು ಕೂಡ ಸ್ಟ್ರೆಸ್ಸಲ್ಲಿ, ನಮ್ಮದು ರಿಲೀಫ್ ಆಗಲ್ಲ, ಅವ್ರದ್ದು ರಿಲೀಫ್ ಆಗಲ್ಲ.
ಹ್ಮ್, ನಿಜ. ಸೊ.